ಹಾಯ್ ಹಲೋ ನಮಸ್ತೆ, welcome back to my YouTube channel. So ಇವತ್ತಿನ ಒಂದು ರೆಸಿಪಿ ಏನಂತ ಹೇಳಿದ್ರೆ ಗುರೆಳ್ಳು ಚಟ್ನಿ ಪುಡಿ. ಇದನ್ನು ನಮ್ಮ ಕಡೆ ಕುರ್ಷಣಿ ಕಾಳಿನ ಚಟ್ನಿ ಪುಡಿ ಅಂತಲೂ ನಾವು ಕರಿತೀವಿ. ಸೊ ಹಾಗೆಯೇ ಕೆಲವೊಂದು ಕಡೆ ಇದನ್ನು ಹುಚ್ಚೆಳ್ಳಿನ ಚಟ್ನಿ ಪುಡಿ ಅಂತಲೂ ಕರೀತಾರೆ. ಕೆಲವೊಂದು ಊರ ಕಡೆ ಎಲ್ಲ ಆಯಾ ಹೆಸರುಗಳಿಂದ ಇದನ್ನು ಕರಿತೀವಿ. ಸೊ ಹಾಗೆಯೇ ನಾನಿವತ್ತು ಈ ಚಟ್ನಿ ಪುಡಿನ ಹೇಗೆ ಮಾಡ್ಕೊಳ್ಳೋದು ಮನೆಯಲ್ಲೇ, ಬಹಳ ದಿನಗಳವರೆಗೆ ಹೇಗೆ ಸ್ಟೋರ್ ಮಾಡಿ ಇಟ್ಕೊಳ್ಳೋದು ಅಂತೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆಯೇ welcome back to my YouTube channel ಅಂತ ಹೇಳ್ತಾ ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಮತ್ತು ನಿಮ್ಮೂರ ಕಡೆಗಳೆಲ್ಲ ಇದನ್ನು ಏನಂತ ಕರಿತೀರಿ ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಇದನ್ನು ನಾವು ಪಲ್ಯಕ್ಕೆ ಹಾಗೆಯೇ ಚಪಾತಿಗೆ ರೊಟ್ಟಿಗಂತೂ ಬಹಳನೇ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೆಂಚ್ಕೊಂಡು ತಿಂದ್ರಂತೂ ನಾವು ದೂರದ ಊರಿಗೆ ಪಯಣ ಹೋಗಬೇಕಾದ್ರಂತೂ ಈ ಚಟ್ನಿ ಪುಡಿ ಮಾಡಿಕೊಂಡು ಒಂದು ನಾಲ್ಕು ರೊಟ್ಟಿನ ಮಾಡಿಕೊಂಡು ತಗೊಂಡೋದ್ರಂತೂ ಒಂದೊಳ್ಳೆ ಊಟ ಅಂತಲೇ ಕರಿತೀವಿ.
ಉತ್ತರ ಕರ್ನಾಟಕ ಸೈಡಲ್ಲಿ ಬಹಳ ಫೇಮಸ್ ಅಂತಲೇ ಹೇಳ್ಬೋದು.
ತಡ ಮಾಡೋದು ಬೇಡ, ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಏನಂತೇಳಿ ನೋಡೋಣ ಇವಾಗ. ಸೊ ಮೊದಲಿಗೆ ಮೇನಾಗಿ ಬೇಕಾಗಿರೋದು ಗುರೆಳ್ಳು. ಗುರೆಳ್ಳು ನಾನು ಒಂದು ಬೌಲ್ ಆಗುವಷ್ಟು ತೊಗೊಂಡಿದ್ದೀನಿ. ಸೊ ಗುರೆಳ್ಳು ಅಂತಲೂ ಕರೀತಾರೆ ನಮ್ಮ ಕಡೆ ಎಲ್ಲ, ಹಾಗೆಯೇ ಕುರ್ಶಾಣಿ ಕಾಳು ಅಂತಲೂ ಕೂಡ ಕರೀತಾರೆ. ಕೆಲವೊಂದು ಊರ ಕಡೆ ಎಲ್ಲ ಕೆಲವೊಂದು ಕಡೆ ಕೆಲವೊಂದು ಹೆಸರುಗಳಿಂದ ಇದನ್ನು ಕರೀತಾರೆ. ಸೊ ಗುರೆಳ್ಳು ಅಂತ ಆದರೆ ಮತ್ತು ಇದಕ್ಕೆ ಇನ್ನೊಂದು ಹೆಸರು ಹುಚ್ಚೆಳ್ಳು ಅಂತಲೂ ಕೂಡ ಕರೀತಾರೆ. ಸೊ ಇದಕ್ಕೆ ನಾವು ಸಾಮಾನ್ಯವಾಗಿ ನಮ್ಮೂರ ಸೈಡಲ್ಲಿ ಗುರೆಳ್ಳು ಅಂತಲೇ ಕರೆಯೋದು. ಸೊ ನೆಕ್ಸ್ಟ್ ನಾನು ಇದಕ್ಕೆ ಜೀರಿಗೆ ಬೇಕಾಗುತ್ತೆ. ಜೀರಿಗೆ ಇಷ್ಟೊಂದು ಬೇಡ, ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಮಾತ್ರ ತಗೋತೀನಿ. ಹಾಗೆಯೇ ಬೆಳ್ಳುಳ್ಳಿ ಕೂಡ ಬೇಕಾಗುತ್ತೆ. ಬೆಳ್ಳುಳ್ಳಿ ಒಂದು ಎರಡು ಗಡ್ಡೆ ಆಗುವಷ್ಟು ನಾನು ಬಿಡಿಸಿ ಇಟ್ಟಿರೋ ಅಂಥದ್ದು. ಸೊ ಒಂದು ಸ್ವಲ್ಪನೇ ಹುಣಸೆಹಣ್ಣು ಬೇಕಾಗುತ್ತೆ. ಹುಣಸೆಹಣ್ಣು ತುಂಬಾ ಡ್ರೈ ಆಗಿದ್ದರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ತೊಗೊಂಡಿದ್ದೀನಿ. ಮತ್ತು ಒಂದು ಏಳೆಂಟು ನಾನು ಒಣ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಒಂದು ನಾಲ್ಕು ಇದರಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಆಗಿದೆ, ಒಂದು ನಾಲ್ಕು ಗುಂಟೂರು ಮೆಣಸಿನ್ಕಾಯಿ ಕೂಡ ಇದೆ. ಹಾಗೆಯೇ ಕರ್ಬೇವು ಹೆಸಳನ್ನು ಕೂಡ ತೊಗೊಂಡಿದ್ದೀನಿ. ಕರ್ಬೇವು ಹೆಸಳು ನೋಡಿ ಒಂದು ಐದಾರು ಹೆಸಳು ಆಗೋಷ್ಟು ಚಿಕ್ಕ ಚಿಕ್ಕದಿದೆ ಅಲ್ವಾ, ಅಷ್ಟು ತೊಗೊಂಡಿದ್ದೀನಿ. ಮತ್ತು ಆಮೇಲೆ ರುಚಿಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಸಾಲ್ಟನ್ನ ತೊಗೊಳ್ಳಿ. ಸೊ ಇವಾಗ ಹೇಗೆ ಅಂತೇಳಿ ನೋಡೋಣ ಬನ್ನಿ. ಬಹಳ ಅಂದರೆ ಭಾಳ ಟೇಸ್ಟಾಗಿರುತ್ತೆ ಈ ಗುರೆಳ್ಳು ಚಟ್ನಿ ಪುಡಿ, ಹಾಗೆಯೇ ಕುರ್ಶಾಣಿ ಚಟ್ನಿ ಪುಡಿ ತುಂಬಾ ಚೆನ್ನಾಗಿರುತ್ತೆ. ರೊಟ್ಟಿಗೆ ಮೊಸರು ಹಾಕ್ಕೊಂಡು ತಿಂದ್ರಂತೂ ಬಹಳನೇ ರುಚಿ ಅಂತಲೇ ಹೇಳ್ಬೋದು. ಸೊ ಹಾಗಿದ್ರೆ ಬನ್ನಿ ಮಾಡೋದು ಹೇಗೆ ಅಂತೇಳಿ ನೋಡೋಣ. ಇವಾಗ ಗ್ಯಾಸ್ ಆನ್ ಮಾಡಿ ನಾನು ಈ ಗುರೆಳ್ಳನ್ನ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಒಂದು ಲೋ ಫ್ಲೇಮಲ್ಲಿ ಇದನ್ನು ಹುರ್ಕೊಳ್ಳಿ ಚೆನ್ನಾಗೆ. ಒಂದು ಮೀಡಿಯಮ್ ಫ್ಲೇಮಲ್ಲಿ ಈ ರೀತಿಯಾಗಿ ಹುರ್ಕೋಬೇಕು. ಸ್ವಲ್ಪ ಚಟಪಟ ಅಂದರೆ ಸಾಕಾಗುತ್ತೆ. ಇದು ನಾನು ಹೇಳ್ಕೊಟ್ಟಂಗೆ ನನ್ನ ಮಗಳು ಮಾಡ್ತಿರೋ ಅಂಥದ್ದು.
ನೋಡಿ, ಈ ಥರ ಚಟಪಟ ಅಂತೇಳಿ ಆಗಬೇಕು. ಅಷ್ಟರ ಮಟ್ಟಿಗೆ ಹುರಿದ್ರೆ ಸಾಕಾಗುತ್ತೆ ಇದು. ಇದು ಇವಾಗ ತೆಗೆದು ಒಂದು ಸಪ್ರೇಟ್ ಆಗಿರೋಂಥ ಒಂದು ಪ್ಲೇಟ್ ಹಾಕ್ಬಿಡೋಣ. ನೆಕ್ಸ್ಟ್ ಇವಾಗ ಒಂದು ಎರಡು ಟೇಬಲ್ ಸ್ಪೂನ್ ಆಗೋವಷ್ಟು ಜೀರಿಗೆನ ಹಾಕ್ಕೊಳ್ಳಿ. ಇದನ್ನು ಕೂಡ ಒಂದು ಸ್ವಲ್ಪ ಬಿಸಿ ಮಾಡಿ ಸೈಡಿಗೆ ಇಡೋಣ. ಇದು ಇವಾಗ ಆಗಿದೆ. ಇದನ್ನು ಕೂಡ ಏನು ನಾವು ಕುರ್ಷಣಿ ಕಾಳು ಹಾಕಿದ್ವಲ್ಲ ಅದ್ರ ಜೊತೆಗೇನೆ ಸೇರಿಸ್ಕೊ.
ಈಗ ಬೆಳ್ಳುಳ್ಳಿನ ಹಾಕಿಬಿಟ್ಟು ಇದನ್ನು ಕೂಡ
ನೋಡಿ, ಇಷ್ಟಾದರೆ ಸಾಕು. ಬೆಳ್ಳುಳ್ಳಿನ ನಾವು ಎಷ್ಟು ಬೇಕಾದರೂ ಹಾಕ್ಕೋಬೋದು, ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕಿದ್ರು ಏನು ಪರವಾಗಿಲ್ಲ, ಟೇಸ್ಟ್ ಚೆನ್ನಾಗಿರುತ್ತೆ ಬೆಳ್ಳುಳ್ಳಿ ಹಾಕೋದ್ರಿಂದ. ನಿಮಗೆ ಬೇಡ ಅಂದರೆ ಬೇಕಾದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಬೆಳ್ಳುಳ್ಳಿ ನಾವು ತಿನ್ನಲ್ಲ ಅಂತ ಅನ್ನೋರು ಸ್ಕಿಪ್ ಕೂಡ ಮಾಡ್ಕೋಬೋದು. ಹಾಗೆಯೇ ಕೂಡ ಚಟ್ನಿ ಪುಡಿಗೆ ಹಾಕ್ಬೋದು. ಸೊ ಇದಿಷ್ಟ ಆಗಿದೆ. ಇದನ್ನು ಇವಾಗ ಸಪ್ರೇಟ್ ಆಗಿರೋಂಥ ಒಂದು ಪ್ಲೇಟಿಗೆ ಹಾಕ್ತಾಯಿದ್ದೀನಿ. ಸೊ ನೆಕ್ಸ್ಟು ನೆಕ್ಸ್ಟ್ ಬ್ಯಾಡಗಿ ಮೆಣಸಿಗೆ ಮತ್ತು ಗುಂಟೂರು ಮೆಣಸಿಗೆನ ಹಾಕಿದ್ದೀನಿ. ಸೊ ಇದನ್ನು ಕೂಡ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಸ್ವಲ್ಪನೇ ಸ್ವಲ್ಪ ಆಯಿಲ್ನ ಹಾಕಿಬಿಟ್ಟು ಬಿಸಿ ಮಾಡ್ಕೊಳ್ಳಿ. ಸೊ ಇದು ಕಲರ್ ಚೇಂಜ್ ಆಗೋ ತನಕ ಹುರ್ಕೊಳ್ಳೋದೇನು ಬೇಡ, ಸ್ವಲ್ಪ ಬಿಸಿ ಮಾಡಿ ಸ್ವಲ್ಪ ಗರಿ ಗರಿ ಆಗೋವರೆಗೂ ಹುರ್ಕೊಂಡ್ರೆ ಸಾಕಾಗುತ್ತೆ. ಸೊ ಇದು ಇವಾಗ ಇದಾಗಿದೆ. ಇದನ್ನು ಕೂಡ ಒಂದು ಸಪ್ರೇಟ್ ಆಗಿರೋ ಅಂಥ ಒಂದು ಬೆಳ್ಳುಳ್ಳಿ ಹಾಕಿದ್ನಲ್ವ, ಸೊ ಅದೇ ಒಂದು ಪ್ಲೇಟಿಗೆ ಹಾಕ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಹುಣ್ಸೆಹಣ್ಣು ಸ್ವಲ್ಪನೇ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಹುಣ್ಸೆಹಣ್ಣು ಸ್ವಲ್ಪನೇ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಏನು ನಾವು ಒಣಮೆಣ್ಸಿಕಾಯಿಗೆ ಆಯಿಲ್ ಹಾಕಿದ್ವಲ್ವ, ಅದೇ ಒಂದು ಆಯಿಲಲ್ಲೇ ಇದನ್ನು ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಗ್ಯಾಸ್ ಆಫ್ ಮಾಡಿದ್ದೀನಿ. ಅದಕ್ಕೆ ನಾನು ಕರಿಬೇವನ್ನ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಅಂದರೆ ಸ್ವಲ್ಪ ಗರಿ ಗರಿ ಆಗೋವರೆಗೂ ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಇಷ್ಟಾದರೆ ಸಾಕು. ಇಲ್ಲಿ ನೋಡಿ, ಕರಿಬೇವಲ್ಲಿರೋ ಹಸಿ ಹಸಿ ಎಲ್ಲ ಹೋಗಬೇಕು. ಅಷ್ಟರ ಮಟ್ಟಿಗೆ ಈ ರೀತಿ ಇಲ್ಲಿ ನೋಡಿ ಹಿಂಗೆ ಪುಡಿ ಆಗಬೇಕು. ಅಷ್ಟರ ಮಟ್ಟಿಗೆ ನಾವು ಬಿಸಿ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಸೊ ಇದನ್ನು ಕೂಡ ನಾನು ಒಣಮೆಣ್ಸಿಗೆ ಜೊತೆಗೇ ಸೇರಿಸ್ತಾ ಇದ್ದೀನಿ. ಇವಾಗ ಇದಿಷ್ಟು ನಾವು ಹುರಿದು ಇಟ್ಕೊಂಡಿದ್ದೀವಲ್ವ. ಸೊ ಇವಾಗ ಗ್ರೈಂಡ್ ಮಾಡೋ ಮೆಥಡ್ ಕೂಡ ಚೆನ್ನಾಗಿದ್ದರೆ ಬಹಳ ಚೆನ್ನಾಗಿರುತ್ತೆ. ಸೊ ಅದು ಹೇಗೆ ಅಂತ ಹೇಳಿದ್ರೆ, ನಾನು ಒಣಮೆಣ್ಸಿಗೆ ಮತ್ತು ಬೆಳ್ಳುಳ್ಳಿ, ಕರಿಬೇವು, ಹುಣ್ಸೆಹಣ್ಣ ಒಂದು ಸಪ್ರೇಟಾಗಿರೋವಂಥ ಒಂದು ಜಾರಲ್ಲಿ, ಮಿಕ್ಸಿ ಜಾರಲ್ಲಿ ಹಾಕ್ತಾಯಿದ್ದೀನಿ. ಮಿಕ್ಸಿ ಜಾರು ಡ್ರೈ ಆಗಿರಬೇಕು, ಸ್ವಲ್ಪನೂ ತೇವಾಂಶ ಇರಬಾರ್ದು. ಸೊ ಅಷ್ಟರ ಮಟ್ಟಿಗಿದ್ದರೆ ಸಾಕಾಗುತ್ತೆ. ಸೊ ತೇವಾಂಶ ಇದ್ದರೆ ನಮಗೆ ಬಹಳ ದಿನಗಳವರೆಗೆ ಸ್ಟೋರ್ ಮಾಡಿ ಇಟ್ಕೊಳ್ಳೋಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಸೊ ಇದಕ್ಕೆ ನಾನು ಸಾಲ್ಟನ್ನ ಕೂಡ ಹಾಕಿಬಿಟ್ಟು ಫಸ್ಟಿಗೆ ಇದನ್ನು ಗ್ರೈಂಡ್ ಮಾಡಿ ಎತ್ತಿಡೋಣ.
ಇಲ್ಲಿ ನೋಡಿ, ಇದು ಇವಾಗ ಆಗಿದೆ ನೋಡಿ. ಇನ್ನೊಂದು ಏನಂತ ಹೇಳಿದ್ರೆ, ನಾವು ಗ್ರೈಂಡ್ ಮಾಡುವಾಗ ಈ ಮಿಕ್ಸಿ ಜಾರೊಳಗೆ ರಬ್ಬರ್ ಇರುತ್ತಲ್ವ, ಇದನ್ನು ತೆಗೆದುಬಿಡಬೇಕು. ಯಾಕೆಂತ ಹೇಳಿದ್ರೆ ರಬ್ಬರ್ ಒಳಗೆಲ್ಲ ಸೇರ್ಕೊಬಿಡುತ್ತೆ ಈ ರೀತಿಯಾಗಿ. ಸೊ ಅದೊಂದು ತೆಗೆದು ಎತ್ತಿಟ್ಟು ನೀವು ಗ್ರೈಂಡ್ ಮಾಡ್ಕೊಂಡ್ರೆ ಒಳ್ಳೆಯದು ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ನಾನು ಇದೇ ಒಂದು ಜಾರಿಗೆ ನಾನು ಇದೇನು ಸಪ್ರೇಟ್ ತೆಗಿತಾ ಇಲ್ಲ, ಅದಕ್ಕೇ ನಾನು ಜೀರಿಗೆ ಮತ್ತು ಕುರ್ಷಣಿ ಕಾಳನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಒಟ್ಟಿಗೆ ಫೈನಾಗಿ ತುಂಬಾ ನಯಸ್ಸಾಗಿ ಇದನ್ನು ಪುಡಿ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಇವಾಗ ತುಂಬಾ ನಯಸ್ಸಾಗಿ ರೆಡಿ ಆಯಿತು ಚಟ್ನಿ ಪುಡಿ. ಸೊ ಬಹಳ ಅಂದರೆ ಬಹಳ ಘಮ ಬರ್ತಾಯಿದೆ, ಒಂದು ಒಳ್ಳೆ ಪರಿಮಳ ಅಂತಲೇ ಹೇಳ್ಬೋದು. ಸೊ ಇದನ್ನ ಇವಾಗ ತೆಗೆದು ಒಂದು ಬಾಕ್ಸಿಗೆ, ನಾವು ಒಂದು ಸ್ಟೀಲ್ ಬಾಕ್ಸಿಗಾಗಿರ್ಬೋದು, ಇಲ್ಲಾಂದರೆ ಒಂದು ಗಾಜಿನ ಬಾಕ್ಸಿಗಾದರೂ ಸಹ ನಾವು ಸ್ಟೋರ್ ಮಾಡಿ ಬಹಳ ದಿನಗಳವರೆಗೆ ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು. ಹಾಗೆಯೇ ಇದನ್ನು ಪಲ್ಯಕ್ಕೂ ಕೂಡ ನಾವು ಒಂದೊಂದು ಸ್ಪೂನ್ ಹಾಕ್ತಾಯಿದ್ರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಸೊ ರೊಟ್ಟಿಗೆ, ಚಪಾತಿಗೆ ಮೊಸರು ಹಾಕೊಂಡು ತಿಂದ್ರಂತೂ ಇನ್ನೂ ರುಚಿ ಅಂತಲೇ ಹೇಳ್ಬೋದು. ಈ ಕುರ್ಷಣಿ ಪುಡಿ ಹಾಗೆಯೇ ಗುರೆಳ್ಳು ಅಂತಲೂ ಕರೀತಾರೆ, ಹುಚ್ಚೆಳ್ಳು ಪುಡಿ ಅಂತಲೂ ಕರೀತಾರೆ. ಒಂದೊಂದು ಊರ ಕಡೆ ಒಂದೊಂದು ಥರ ಹೆಸರಿಂದ ಇದನ್ನು ಕರೀತಾರೆ. ಸೊ ನಮ್ಮೂರ ಕಡೆ ಇದನ್ನು ನಾವು ಕುರ್ಷಣಿ ಕಾಳು ಅಂತಲೇ ಕೂಡ ಕರೆಯೋದು. ಕುರ್ಷಣಿ ಚಟ್ನಿ ಪುಡಿ ಬಹಳ ಟೇಸ್ಟಾಗಿರುತ್ತೆ. ಸೊ ಹಾಗಿದ್ರೆ ನಾನು ಇದನ್ನು ಒಂದು ಗಾಜಿನ ಕಂಟೈನರ್ ಒಳಗೆ ಸ್ಟೋರ್ ಮಾಡಿ ಇಡ್ತೀನಿ. ಬಹಳ ದಿನಗಳವರೆಗೆ ನನಗಿದು ಬರುತ್ತೆ. ಒಂದು ಸುಮಾರು ಒಂದು ಒಂದೂವರೆ ತಿಂಗಳಾಗುವಷ್ಟು ನನಗೆ ಇದು ಬರುತ್ತೆ. ನಾನು ಇದನ್ನು ಜಾಸ್ತಿ ಅಂದರೆ ಪಲ್ಯಕ್ಕೆಲ್ಲ ಯೂಸ್ ಮಾಡ್ತೀನಿ. ಸೊ ಒಂದೊಂದು ಸ್ಪೂನ್ ಹಾಕ್ತಾಯಿದ್ರೆ ಪಲ್ಯ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ. ಸೊ ಇವತ್ತಿನ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ಒಂದು ರೆಸಿಪಿಯೊಂದಿಗೆ, ಒಂದು ವಿಶೇಷವಾದಂಥ ಒಂದು ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಟೇಕ್ ಕೇರ್ ಎಲ್ರಿಗೂ.